ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಿಷ್ಣುವಿನ ಅವತಾರಗಳಲ್ಲಿ ಎಂಟನೇ ಅವತಾರವೇ ಶ್ರೀಕೃಷ್ಣನ ಅವತಾರ. ವಿಷ್ಣು ದ್ವಾಪರಾಯುಗದಲ್ಲಿ ಶ್ರೀಕೃಷ್ಣನಾಗಿ ಭೂಮಿಯ ಮೇಲೆ ಜನಿಸಿದ ಅನ್ನೋ ನಂಬಿಕೆ ಹಿಂದೂಗಳದ್ದು. ಮಹಾಭಾರತದಲ್ಲಿ ಶ್ರೀಕೃಷ್ಣ ಸಾಮಾನ್ಯ ಮನುಷ್ಯನಾಗಿ ಕಾಣಿಸಿಕೊಳ್ತಾನೆ. ಭೂಮಿಯ ಮೇಲೆ ಯಾವ ಜೀವಿ ಜನಿಸುತ್ತದೆಯೋ ಆ ಜೀವಿ ಒಂದಲ್ಲ ಒಂದು ದಿನ ಈ ಭೂಮಿಯನ್ನ ತೊರೆದು ಹೋಗಬೇಕು ಅನ್ನೋದು ಈ ಜಗತ್ತಿನ ನಿಯಮ. ಭೂಮಿಯ ಮೇಲೆ ಜನನ ಹೇಗೆ ನಿಶ್ಚಿತವೋ ಹಾಗೆ ಸಾವು ಖಚಿತ. ಈ ನಿಯಮ ಶ್ರೀಕೃಷ್ಣನಾಗಿ ಮಾನವ ರೂಪದಲ್ಲಿ ಭೂಮಿಗೆ ಬಂದ ಶ್ರೀ ವಿಷ್ಣುವಿಗೂ ಕೂಡ ಅನ್ವಯವಾಯಿತು. ಅಷ್ಟಕ್ಕೂ ಕೃಷ್ಣನ ಅಂತ್ಯಕ್ರಿಯೆ ನೆರವೇರಿದ್ದೆಲ್ಲಿ? ಆ ಸಂದರ್ಭ ಹೇಗಿತ್ತು? ಶ್ರೀಕೃಷ್ಣನ ಪಾದದಲ್ಲಿಯೇ ಸಾವು ಅಡಗಿದ್ದರ ಹಿಂದಿನ ರಹಸ್ಯವೇನು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧದ ಅಂತ್ಯವಾಗುವುದರಲ್ಲಿ ಕಲಿಯುಗಕ್ಕೂ ನಾಂದಿಯಾಯಿತು. ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಒಂದೇ ಒಂದು ಶಬ್ದವೂ ಬರದಂತೆ ಇಡೀ ಮೈದಾನವು ನಿಶ್ಚಲವಾಗಿತ್ತು. ಮಹಾಭಾರತದ ಯುದ್ಧವು ಕೊನೆಗೊಳ್ತು. ಅಲ್ಲಿ ಸತ್ತು ಬಿದ್ದಿದ್ದ ರಕ್ತಸಿಕ್ತ ದೇಹಗಳು ಇಂಚು ಮಣ್ಣನ್ನು ಕಾಣಿಸದಂತೆ ಆಕ್ರಮಿಸಿಕೊಂಡು ಬಿಟ್ಟಿದ್ವು. ಅಂದು ಶವಗಳಿಂದ ಹರಿದ ರಕ್ತ ಕುರುಕ್ಷೇತ್ರವನ್ನೇ ಕೆಂಪಗಾಗಿಸಿತ್ತು. ಪಾಂಡವರು ತಮ್ಮ ಕುಟುಂಬವನ್ನ ಕಳೆದುಕೊಂಡು ಗೆಲುವು ಅವರಿಗೆ ನಿಷ್ಪ್ರಯೋಜಕವಾಗಿತ್ತು. ಅಷ್ಟೊತ್ತಿಗಾಗಲೇ ನಿಶಬ್ದದ ನಡುವೆಯೇ ಒಂದು ದೊಡ್ಡ ಧ್ವನಿ ಶಾಂತತೆಯನ್ನ ಕದಡಿತ್ತು. ಅಯ್ಯೋ ನನ್ನ ಮಗನೇ, ನನ್ನ ಕಣ್ಣು ತೆರೆಯಿರಿ, ನನ್ನ ದುರ್ಯೋಧನ ಅಯ್ಯೋ ಎಂಬ ಒಂದು ಹೆಣ್ಣಿನ ಧ್ವನಿ ಆಕ್ರಂದಿಸತೊಡಗ್ತು. ಒಬ್ಬಿಬ್ಬರು ಮಾತ್ರವಲ್ಲ, ಅವಳ ನೂರು ಜನ ಗಂಡು ಮಕ್ಕಳು ಅವಳೆದುರೇ ಸತ್ತು ಬಿದ್ದಿದ್ರು. ಅಸಹಾಯಕಳಾದ ಗಾಂಧಾರಿಯ ಕಣ್ಣುಗಳಿಂದ ಧಾರಾಕಾರವಾಗಿ ಕಣ್ಣೀರು ಹರಿಯಲಾರಂಭಿಸಿತು. ಸತ್ತು ಬಿದ್ದಿದ್ದ ಮೃತದೇಹವನ್ನಾದರೂ ಆಕೆ ಹೇಗೆ ತಾನೇ ನೋಡಿಯಾಳು? ಪಾಂಡವರು ಮೂಕರಾಗಿದ್ರು. ಅವರ ಹೃದಯವು ಆ ತಾಯಿಯ ರೋಧನವನ್ನ ಸಹಿಸುವಂತಿರಲಿಲ್ಲ. ಅವರಿಗೆ ಅವಳನ್ನ ಎದುರಿಸುವ ಧೈರ್ಯವೂ ಕೂಡ ಇರಲಿಲ್ಲ. ಇಷ್ಟಾದರೂ ಹೆತ್ತ ತಾಯಿ ತನ್ನ ಪುತ್ರರನ್ನ ಕೊಂದವರು ಯಾರೇ ಆಗಲಿ ಆಕೆಯ ಬಳಿ ಕ್ಷಮೆಯಿಲ್ಲ ಎಂದರಿತಿದ್ದ ಪಾಂಡವರಿಗೆ ಆ ಸಂದರ್ಭದಲ್ಲಿ ಆಕೆ ತಮ್ಮನ್ನ ಹೇಗೆ ನಡೆಸಿಕೊಳ್ಳುತ್ತಾಳೆ ಎಂಬ ಚಿಂತೆ ಕಾಡತೊಡಗ್ತು. ಪಾಪ ಪ್ರಜ್ಞೆ ಮತ್ತು ಸಂಕಟದ ಕರಾಳ ಮೋಡಗಳು ಪಾಂಡವರ ತಲೆಯನ್ನೊಮ್ಮೆ ನುಸುಳಿದವು. ಅವರ ಹೃದಯದಲ್ಲಿ ಎಷ್ಟೇ ಧೈರ್ಯವಿದ್ರೂ ಅವರ ಮನಸ್ಸಿನಲ್ಲಿ ಗೊಂದಲ ಏರ್ಪಡಿಸಿತ್ತು. ಆದರೂ ಸಾಂತ್ವನ ಹೇಳಲು ಮುಂದಾದರಾದರೂ ಭಯದಿಂದ ಸಾಧ್ಯವಾಗಲೇ ಇಲ್ಲ. ಪಾಂಡುಪುತ್ರರು ಗಾಂಧಾರಿಯ ಬಳಿಗೆ ಬಂದಾಗ ರಾಜ ಸಂಜಯನನ್ನ ಕಂಡ ಗಾಂಧಾರಿಗೆ ಕೋಪ ತಡೆಯಲಾಗಲಿಲ್ಲ.
ಪಕ್ಕದಲ್ಲೇ ನಿಂತಿದ್ದ ಕೃಷ್ಣನನ್ನ ಕಂಡವಳೆ ಕಣ್ಣೀರು ಬತ್ತಿ ಕೆಂಗಣ್ಣಿನಿಂದಲೇ ಕೆಕ್ಕರಿಸಿ ನೋಡ್ತಾಳೆ. ನನ್ನ ಮಕ್ಕಳನ್ನ ಕೊಲ್ಲುವ ಹಕ್ಕು ಯಾರಿಗಿದೆ? ಅವನು ದೇವರ? ಕೃಷ್ಣ ಯಾಕೆ ಹೀಗೆ ಮಾಡಿದೆ ಎಂದು ಕರುಳು ಹಿಂಡುವ ಧನಿಯಲ್ಲಿ ಆಕೆಯ ಆಕ್ರಂದನ ಕೆರಳಿತ್ತು. ಮನಸ್ಸು ಛಿದ್ರ ಛಿದ್ರವಾಗಿ ಕೂಗಿತು. ಪಾಂಡವರ ಜೊತೆಯಲ್ಲಿ ಕೃಷ್ಣನು ಅಲ್ಲಿ ಶಾಂತವಾಗಿ ನಿಂತಿದ್ದ. ಕೃಷ್ಣ ದ್ವಾರಕೆಗೆ ಹೊರಡುವ ಮೊದಲು ಗಾಂಧಾರಿಯ ಆಶೀರ್ವಾದವನ್ನು ಬಯಸಿದ. ಗಾಂಧಾರಿ ನಿಂತಿದ್ದ ಕಡೆ ಶ್ರೀಕೃಷ್ಣ ನಡೆದಾಗ ಅವಳ ಕೆಂಪಾದ ಮುಖವು ಮತ್ತಷ್ಟು ಕಡುಗೆಂಪಾಯಿತು. ಗಾಂಧಾರಿ ಪಾಂಡವರಿಗೆ ಮತ್ತು ಕೃಷ್ಣನಿಗೆ ಶಾಪದ ಸುರಿಮಳೆಗಳನ್ನೇ ಸುರಿಸ್ತಾಳೆ. ಕೃಷ್ಣನು ಗಾಂಧಾರಿಯ ಬಳಿಗೆ ಬರುತ್ತಿದ್ದಂತೆ ಗಾಂಧಾರಿಯ ಸಹನೆಯ ಕಟ್ಟೆ ಹೊಡೆದು ಹೋಯಿತು. ಇದಕ್ಕೆಲ್ಲ ನೀನೇ ಕಾರಣ ಕೃಷ್ಣ, ನಿನಗೀಗ ತುಂಬಾ ಸಂತೋಷವಾಗಿರಬೇಕು. ಜನರು ನಿನ್ನನ್ನ ದೇವರು, ವಿಷ್ಣುವಿನ ಅವತಾರ ಎಂದು ಭಾವಿಸ್ತಾರೆ. ದೇವರು ಹೀಗೆ ಮಾಡುತ್ತಾನೆಯೇ? ಇಂದು ನಾನು ನಿನ್ನಿಂದಾಗಿ ದೇವರೆಂಬುವವನನ್ನೇ ಪೂಜಿಸಲು ನಾಚಿಕೆ ಪಡುತ್ತೇನೆ. ನನ್ನ ಒಬ್ಬ ಮಗನನ್ನ ಕೂಡ ಉಳಿಸಲಾಗಲಿಲ್ಲವಲ್ಲ. ನೀನು ದೇವನೇ ಆಗಿದ್ದರೆ ನಿನ್ನ ಶಕ್ತಿಯಿಂದ ನೀನು ತಡೆಯಬೇಕಿತ್ತಲ್ಲವ? ಈ ಅನಾಹುತವನ್ನ ತಪ್ಪಿಸಲು ನಾನು ಪ್ರತಿ ಬಾರಿಯೂ ನಿನ್ನನ್ನ ಪ್ರಾರ್ಥಿಸಿದೆ. ಆದ್ರೆ ನೀನು ನನ್ನ ಮಕ್ಕಳಿಲ್ಲದವಳನ್ನಾಗಿ ಮಾಡಿದೆಯಲ್ಲ. ನೀನು ನನಗೆ ಯಾಕೆ ಹೀಗೆ ಮಾಡಿದ್ಯಾ ಕೃಷ್ಣ ಎಂದು ಕೊರಗುತ್ತಾಳೆ. ಆದ್ರೆ ಕೃಷ್ಣ ಮುಗುಳ್ನಗುತ್ತಾ ಶಾಂತವಾಗಿ ನಿಂತ. ಇದನ್ನ ಕಂಡವಳಿಗೆ ಇದರಲ್ಲಿ ಕೃಷ್ಣನದ್ದೇ ತಪ್ಪಿರಬಹುದು ಎಂಬುದು ಸಾಬೀತಾಗತ್ತೆ. ಗಾಂಧಾರಿ ಕೋಪದಿಂದ ನಡುಗುತ್ತಾ, ನನ್ನ ಮಕ್ಕಳನ್ನ ಕೊಂದ ನಂತರ ನೀನು ಹೇಗೆ ತಾನೇ ನಗುತ್ತೀಯ? ನಿಮ್ಮ ತಾಯಿ ದೇವಕಿಯ ಬಳಿ ಮಗುವನ್ನ ಕಳೆದುಕೊಂಡ ನೋವನ್ನ ಕೇಳಿಕೋ. ನನ್ನ ಪತಿಗಾಗಿ ನನ್ನ ತ್ಯಾಗ ನಿಜವಾಗಿದ್ದರೆ ನೀನು ಇಂದಿನಿಂದ ಇನ್ನು ಮೂವತ್ತಾರು ವರ್ಷಗಳಲ್ಲಿ ಸಾಯುತ್ತೀಯ. ನೀನು ಮಾತ್ರವಲ್ಲ, ನನ್ನ ಕುಲವು ನಾಶವಾದಂತೆ ನಿನ್ನ ಯಾದವ ಕುಲವು ಸಂಪೂರ್ಣವಾಗಿ ನಾಶವಾಗಲಿ ಎಂದು ಶಾಪವನ್ನಿತ್ತಳು. ತದನಂತರ ಮೌನವಾಗಿದ್ದ ಕೃಷ್ಣ ಸಿಡಿಲಬ್ಬರದಂತೆ ಮಾತನ್ನ ನೀಳವಾಗಿ ಹೊರಹಾಕಿದ. ನಾನು ಮಾಡಿದ್ದು ಸರಿಯಾ ತಪ್ಪ? ಕುರುಕ್ಷೇತ್ರ ಯುದ್ಧ ಯಾಕಾಯ್ತು? ಕೌರವರು ಅವನತಿಯಾಗಿದ್ದೇಕೆ? ಅವರ ಸಾವಿಗೆ ತಾಯಿಯಾದ ನಿನ್ನ ಪಾತ್ರವೆಷ್ಟು ಅನ್ನೋ ಸತ್ಯಾಂಶವೆಲ್ಲವನ್ನು ಗಾಂಧಾರಿಗೆ ವಿವರಿಸಿ ತನ್ನ ಪಾತ್ರವನ್ನ ನಿಭಾಯಿಸುತ್ತಾನೆ ಕೃಷ್ಣ. ಆಗ ಗಾಂಧಾರಿ ಕೃಷ್ಣನ ಪಾದಕ್ಕೆರಗಿ ನನ್ನ ತಪ್ಪಾಯ್ತು ಭಗವಂತ ಎಂದು ಗೋಗರಿತಾಳೆ. ಆದ್ರೆ ಕೃಷ್ಣ ಆಕೆಯ ಕಂಬನಿಗೆ, ಆಕೆಯ ತಾಯ್ತನಕ್ಕೆ ಗೌರವ ನೀಡಿ ಆಕೆ ನೀಡಿದ್ದ ಶಾಪವನ್ನ ಶಿರಸಾವಹಿಸಿ ಸ್ವೀಕರಿಸ್ತಾನೆ. ವರ್ಷಗಳು ಕಳೆದಂತೆ ಗಾಂಧಾರಿಯ ಶಾಪವು ವಾಸ್ತವಕ್ಕೆ ತಿರುಗಲು ಪ್ರಾರಂಭಿಸಿತು. ಯಾದವ ಕುಲವು ಕ್ರಮೇಣ ನಾಶವಾಯಿತು. ಮಹಾಭಾರತ ಯುದ್ಧದ ಮೂವತ್ತಾರು ವರ್ಷಗಳ ನಂತರ ಕೃಷ್ಣನು ತನ್ನ ದೇಹವನ್ನು ತ್ಯಜಿಸಲು ಸಮಯ ಬಂದೊದಗಿತ್ತು. ಯಾದವರ ಕುಲನಾಶ, ಗಾಂಧಾರಿಯ ಶಾಪ ಇವೆಲ್ಲವನ್ನು ನೆನೆಯುತ್ತಾ ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತಾ ದೂರ್ವಾಸರನ್ನ ನೆನಪಿಸಿಕೊಂಡ. ಯಾಕಂದ್ರೆ ಶ್ರೀಕೃಷ್ಣನಿಗೆ ಇದ್ದ ಎರಡನೇ ಶಾಪ ದುರ್ವಾಸ ಮುನಿಗಳದು.
ಒಮ್ಮೆ ಅವರು ದ್ವಾರಕೆಗೆ ಬರುತ್ತಾರೆ. ದೂರ್ವಾಸರು ಯಾರಲ್ಲಿಗೆ ಬಂದರೂ ಅವರು ದೂರ್ವಾಸರು ಕೇಳಿದಂತಹ ಆತಿಥ್ಯವನ್ನು ಒದಗಿಸಬೇಕು. ಇಲ್ಲವಾದರೆ ದೂರ್ವಾಸರು ಶಾಪ ಕೊಡ್ತಾರೆ. ಅವರು ತಮ್ಮ ಕೋಪಕ್ಕೆ ಕುಖ್ಯಾತರು. ಹೀಗೆ ದ್ವಾರಕೆಗೆ ಬಂದ ಅವರು ರುಕ್ಮಿಣಿಗೆ ಅಡುಗೆ ಮಾಡಬೇಕೆಂದು, ನಂತರ ತಾನು ಬಾಳೆಲೆಯ ಮೇಲೆ ಊಟ ಮಾಡುವೆನೆಂದು, ನಂತರ ಶ್ರೀಕೃಷ್ಣ ರುಕ್ಮಿಣಿಯರು ತಾನು ಉಂಡು ಬಿಟ್ಟ ಬಾಳೆಲೆಯ ಮೇಲೆ ಮೈಯೆಲ್ಲವೂ ಎಂಜಲಾಗುವಂತೆ ಹೊರಳಾಡಬೇಕು ಎಂದು ಆಜ್ಞಾಪಿಸ್ತಾರೆ. ಅದಕ್ಕೆ ಶ್ರೀಕೃಷ್ಣ ಕೂಡ ಒಪ್ಪುತ್ತಾನೆ. ದೂರ್ವಾಸರ ಊಟವಾದ ಬಳಿಕ ಕೃಷ್ಣ ಮತ್ತು ರುಕ್ಮಿಣಿ ಅವರ ಬಾಳೆಲೆಯ ಮೇಲೆ ಮೈಯೆಲ್ಲ ಎಂಜಲಾಗುವಂತೆ ಹೊರಳಾಡ್ತಾರೆ. ಉರುಳಾಡಿ ಎದ್ದ ಮೇಲೆ ದೂರ್ವಾಸರು ಅವರನ್ನ ದಿಟ್ಟಿಸಿ ನೋಡ್ತಾರೆ. ರುಕ್ಮಿಣಿಯ ಮೈಯೆಲ್ಲ ಎಂಜಲಾಗಿರುತ್ತೆ. ಶ್ರೀಕೃಷ್ಣನ ಬಲಗಾಲಿನ ಹೆಬ್ಬೆರಳು ಹೊರತುಪಡಿಸಿ ಬೇರೆಲ್ಲಾ ಕಡೆ ಎಂಜಲಾಗಿರುತ್ತೆ. ದೂರ್ವಾಸರಿಗೆ ಸಿಟ್ಟು ಬಂತು. ನನ್ನ ಎಂಜಲೇ ನಿನಗೆ ವಜ್ರ ರಕ್ಷೆಯಾಗಲಿ ಎಂದು ಬಯಸಿದ್ದೆ, ಆದರೆ ನೀನು ಹೆಬ್ಬೆರಳನ್ನ ಮಾತ್ರ ಎಂಜಲಾಗದಂತೆ ನೋಡಿಕೊಂಡು ನಿನ್ನ ಸಾವನ್ನ ನೀನೇ ತಂದುಕೊಂಡೆ. ನಿನ್ನ ಹೆಬ್ಬೆರಳಿನಿಂದಲೇ ನಿನಗೆ ಸಾವು ಬರಲಿ ಎಂದು ಶಪಿಸಿ ಹೋಗ್ತಾರೆ. ಇದನ್ನೇ ನೆನೆಯುತ್ತಾ ಸಾವನ್ನ ಬರಮಾಡಿಕೊಂಡು ಮುಗುಳ್ನಕ್ಕ ಕೃಷ್ಣನಿಗೆ ದೂರದಿಂದ ಜರನೆಂಬ ಬೇಡನೊಬ್ಬ ಕೃಷ್ಣನ ಕಾಲಿನ ಹೆಬ್ಬೆರಳನ್ನೇ ಜಿಂಕೆಯ ಮೋತಿ ಎಂದು ಭ್ರಮಿಸಿ ಗುರಿಯಿಟ್ಟು ಬಾಣವನ್ನ ಬಿಡ್ತಾನೆ. ಅದು ಕೃಷ್ಣನ ಕಾಲಿಗೆ ನಾಟಿಕೊಂಡು ವಿಷದ ನಂಜೇರಿ ಕೃಷ್ಣ ಸಾಯುತ್ತಾನೆ. ಹೀಗೆ ಶ್ರೀಕೃಷ್ಣನಿಗೆ ದೊರೆತ ಎರಡು ಶಾಪಗಳು ನಿಜವಾಗ್ತವೆ. ಶ್ರೀಕೃಷ್ಣನು ತನ್ನ ದೇಹವನ್ನ ಭೂಮಿಯಲ್ಲಿ ತೊರೆದ ನಂತರ ಭೂಲೋಕದಲ್ಲಿ ಕಲಿಯುಗ ಎನ್ನುವಂಥದ್ದು ಆರಂಭವಾಗತ್ತೆ. ಶ್ರೀಕೃಷ್ಣನು ಮರಣ ಹೊಂದಿರುವ ಸುದ್ದಿಯನ್ನ ತಿಳಿದ ತಕ್ಷಣ ಪಾಂಡವರು ಶ್ರೀಕೃಷ್ಣನು ಮರಣ ಹೊಂದಿದ ಸ್ಥಳಕ್ಕೆ ಆಗಮಿಸ್ತಾರೆ. ಹಾಗೂ ಪಾಂಡವರಲ್ಲಿ ಅರ್ಜುನನು ಶ್ರೀಕೃಷ್ಣನಿಗೆ ಪ್ರಿಯವಾದವನಾದ್ದರಿಂದ ಸ್ವತಃ ಅರ್ಜುನನೇ ಶ್ರೀಕೃಷ್ಣನ ಅಂತಿಮ ವಿಧಿಗಳನ್ನ ಪೂರ್ಣಗೊಳಿಸ್ತಾನೆ. ಗುಜರಾತಿನ ಸೋಮನಾಥ ದೇವಾಲಯದ ಬಳಿ ಇರುವ ಹಿರಣ್ಯ, ಸರಸ್ವತಿ ಮತ್ತು ಕಪಿಲಾ ನದಿಗಳ ಸಂಗಮದಲ್ಲಿ ಶ್ರೀಕೃಷ್ಣನ ಅಂತ್ಯ ಸಂಸ್ಕಾರ ಅಥವಾ ಅಂತಿಮ ಸಂಸ್ಕಾರ ನೆರವೇರಿತು ಅಂತ ಹೇಳಲಾಗತ್ತೆ. ನಂತರ ಕೃಷ್ಣನ ಹೃದಯವು ಅಗ್ನಿಗಾಹುತಿಯಾಗದೆ ಇನ್ನೂ ಜೀವಂತವಾಗೇ ಇತ್ತು. ಅದನ್ನು ಕಂಡ ಪಾಂಡವರಿಗೆ ಪರಮಾಶ್ಚರ್ಯವಾಯಿತು. ಕೂಡಲೇ ಅಶರೀರವಾಣಿಯಾಯಿತು, ಪಾಂಡವರೇ, ಈ ಹೃದಯವನ್ನ ನದಿಯಲ್ಲಿ ತೇಲಿಬಿಡಿ ಎಂದು. ಅದರಂತೆ ಒಂದು ಮರದ ಪೆಟ್ಟಿಗೆಯನ್ನು ನಿರ್ಮಿಸಿ ಅದರೊಳಗೆ ಕೃಷ್ಣನ ಹೃದಯವನ್ನಿಟ್ಟು ತೇಲಿಬಿಡ್ತಾರೆ. ನಂತರ ಅದುವೇ ಪುರಿ ಜಗನ್ನಾಥ ದೇವಾಲಯದಲ್ಲಿ ಮೂಲ ಮೂರ್ತಿಯನ್ನಾಗಿ ಪ್ರತಿಷ್ಠಾಪಿಸಲಾಗಿದೆಯಂತೆ. ಈಗಾಗಲೇ ಕೃಷ್ಣನ ಜೀವಂತ ಹೃದಯದ ಕುರಿತಾದ ವಿಡಿಯೋ ಮಾಡಲಾಗಿದೆ. ಈ ವಿಡಿಯೋ ಕೊನೆಯಲ್ಲಿ ಲಿಂಕ್ ಹಾಕಲಾಗಿದೆ, ದಯವಿಟ್ಟು ನೋಡದವರು ವೀಕ್ಷಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.